Agarbatti business ಅಲ್ಲಿ ನಿಮಗೆ ಲೈಫ್ ಟೈಮ್ ಬೈಬ್ಯಾಕ್ ಇರುತ್ತೆ, ಐದು ವರ್ಷದ ಅಗ್ರಿಮೆಂಟ್ ಇರುತ್ತೆ. ಪ್ರತಿ ಐದು ವರ್ಷಕ್ಕೊಮ್ಮೆ ನಾವು ಅಗ್ರಿಮೆಂಟ್ ನ ರಿನ್ಯೂವಲ್ ಮಾಡ್ಕೋತೀವಿ. ಆಮೇಲೆ ನೀವು ತಂದು ಕೊಟ್ಟಾಗ ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ಹದಿನೈದು ದಿವಸ ಬಿಟ್ಟು ಕೊಡ್ತೀವಿ ಪೇಮೆಂಟ್ ಅಂತ ಹೇಳಲ್ಲ. ನೀವು ತಗೊಂಡು ಬಂದ ತಕ್ಷಣ ಎಷ್ಟು ಕೆಜಿ ತಗೊಂಡ್ಬಂದಿದ್ದೀರೋ ಅಷ್ಟು ಕೆಜಿ ನಿಮ್ಗೆ ಸ್ಪಾಟ್ ಅಲ್ಲಿ ನಾವು ಪೇಮೆಂಟ್ ಮಾಡ್ತೀವಿ. ಇಡೀ ದಿವಸ ಬಿಸಿಲಲ್ಲೋ ಅಥವಾ ಇನ್ನೆಲ್ಲೋ ಹೋಗಿ ಎಂಟು ಒಂಬತ್ತು ಹತ್ತು ಗಂಟೆ ನೀವು ಕೆಲಸ ಮಾಡಿದ್ರೆ ನಿಮಗ್ ಬರೋ ಪೇಮೆಂಟ್ ಎಷ್ಟು ಅಂತ ಗೊತ್ತಿರುತ್ತೆ. ಆದ್ರೆ ನೀವು ಸ್ವಂತ ಬಿಸ್ನೆಸ್ ನ ಶುರು ಮಾಡ್ಕೊಂಡಾಗ ನಿಮ್ಮದೇ ಆದಂತಹ ಬಿಸ್ನೆಸ್ ನ ನೀವು ಎಷ್ಟೊತ್ತು ದುಡಿತೀರೋ, ಎಷ್ಟೊತ್ತು ಎಷ್ಟೋ ಕೆಲಸ ಮಾಡ್ತೀರೋ ಅಷ್ಟು ಜಾಸ್ತಿ ನೀವು ಪೇಮೆಂಟ್ ನ ತಗೊಳ್ಬಹುದು. ಸೊ ಹಾಗಾಗಿ ಸ್ವಂತ ಬಿಸ್ನೆಸ್ ನ ಮಾಡ್ಕೊಳ್ಳಿ, ಸೇಫ್ ಆಗಿರಿ. ನೀವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಇವತ್ತು ಎಷ್ಟೋ ಜನ ಮಹಿಳೆಯರು ನಮ್ಮಿಂದ ಈ ಬಿಸ್ನೆಸ್ ನ ಶುರು ಮಾಡ್ಕೊಂಡು ಹೆಣ್ಣು ಅಬಲೆ ಅಲ್ಲ ಸಬಲೆ ಅನ್ನುವಂಥದ್ನ ಪ್ರೂವ್ ಮಾಡಿ ತೋರಿಸಿದ್ದಾರೆ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, agarbatti ಬೈಬ್ಯಾಕ್ ಬಿಸ್ನೆಸ್ ಬಗ್ಗೆ ನಾನು ಆಲ್ರೆಡಿ ನಿಮ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇವತ್ತು ಫ್ಯಾಕ್ಟ್ರಿ ವಿಸಿಟ್ ಮಾಡಿ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಬಂದೆ. ಸ್ನೇಹಿತರೆ, ನಿಮ್ಗೆ ಗೊತ್ತು ಅಗರಬತ್ತಿ ಬೈ ಅಗರಬತ್ತಿ ಬಿಸ್ನೆಸ್ ಅಲ್ಲಿ ನಮ್ದು ಬೈಬ್ಯಾಕ್ ಬಿಸ್ನೆಸ್ ಕೂಡ ಇದೆ ಅನ್ನುವಂಥದ್ದು. ಇದರಲ್ಲಿ ಯಾವುದೇ ರೀತಿಯಾದಂತಹ ಮೋಸ ವಂಚನೆಗಳಿಲ್ಲ. ನೀವು ಮಷಿನ್ ತಗೊಳ್ಳೋಕ್ಕಿಂತ ಮೊದಲೇ ನಾನು ನಿಮ್ಗೆ ಅಗ ಅಗ್ರಿಮೆಂಟ್ ನ ಕೊಡ್ತೀವಿ, ಐದು ವರ್ಷದ ಅಗ್ರಿಮೆಂಟ್ ಕೊಡ್ತೀವಿ, ಆಮೇಲೆ ನಿಮ್ ಮಷಿನ್ ತಗೊಂಡೋಗಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಲೈಫ್ ಟೈಮ್ ಅಗ್ರಿಮೆಂಟ್ ಇರುತ್ತೆ. ಬಿಗಿನಿಂಗ್ ಅಲ್ಲಿ ನಾವು ಐದು ವರ್ಷದ ಕೊಡ್ತೀವಿ, ಆಮೇಲೆ ಅದನ್ನ ರಿನ್ಯೂವಲ್ ಮಾಡಿಸ್ಕೋತೀವಿ. ಪ್ರತ್ಯೇಕವಾಗಿ ಈ ಬಿಸ್ನೆಸ್ ನ ನಾನು ಮಹಿಳೆಯರಿಗೋಸ್ಕರನೇ ಆ ಶುರು ಮಾಡಿರುವಂತದ್ದು. ಕಾರಣ, ಪುರುಷ ಮನೆಯಲ್ಲಿ ದುಡಿತಾರೆ, ಮನೆ ಯಜಮಾನರು ಮನೆಯಲ್ಲಿ ದುಡಿತಿರ್ತಾರೆ. ಆದ್ರೆ ಈಗಿನ ದಿನಗಳಲ್ಲಿ, ಈಗಿನ ಸಮಾಜದಲ್ಲಿ ಒಬ್ರು ದುಡಿಯೋದ್ರಿಂದ ಆಗಲ್ಲ. ಸೊ ಒಬ್ರಿಗೆ ಒಬ್ರು ಕೈ ಜೋಡಿಸಿದ್ರೇನೆ ನಾವು ಕುಟುಂಬನ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೋದು ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಏನ್ ಮಾಡ್ತಾರೆ, ಅನೇಕ ಮಹಿಳೆಯರು ಬೇರೆ ಕಡೆ ಇಡೀ ದಿವಸ ಬಿಸಿಲಲ್ಲಿ ದುಡಿಲಿಕ್ಕೆ ಹೋಗುವಂತಹ ಸಾಧ್ಯತೆಗಳಿರ್ತವೆ, ಗಾರ್ಮೆಂಟ್ಸ್ ಗಳಲ್ಲಿ ಕೆಲಸ ಮಾಡುವಂತಹ ಸಾಧ್ಯತೆಗಳಿರ್ತವೆ, ಅಥವಾ ಏನೋ ಒಂದು ಮನೆಗೆ ಸಹಾಯ ಆಗ್ಲಿ ಅಂತ ಅನೇಕ ರೀತಿಯಲ್ಲಿ ನೀವು ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೋತೀರಾ. ಸೊ ಹಾಗಾಗಿ ನಾನು ಈ ಒಂದು ಕಷ್ಟಪಟ್ಟು ನೀವು ದುಡಿತಾ ಇರ್ತೀರಾ ಹೇಗೂ, ಸೊ ಅದರಲ್ಲಿ ನೀವು ಈ ರೀತಿಯಾದಂತಹ ಒಂದು ಅಗರಬತ್ತಿ ಬಿಸ್ನೆಸ್ ಗಳನ್ನೆಲ್ಲ ಶುರು ಮಾಡೋದ್ರಿಂದ ನಿಮ್ಗೆ ಬೈಬ್ಯಾಕ್ ಸಪೋರ್ಟ್ ಇದೆ. ನನ್ನಿಂದ, ಆಶಾ ಕಿರಣ ಎಂಟರ್ಪ್ರೈಸಸ್ ಇಂದ ನಿಮ್ಗೆ ಬೈಬ್ಯಾಕ್ ಸಪೋರ್ಟ್ ಇದೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಸೊ ಇದರಿಂದ ಏನಾಗುತ್ತೆ, ನೀವು ಮನೆಯಲ್ಲೇ ಕುಳಿತುಕೊಂಡು ಹೆಚ್ಚಿನ ಪ್ರಮಾಣದ ಲಾಭವನ್ನ ಗಳಿಸ್ಕೋಬಹುದು ಅನ್ನುವಂತಹ ಕಾರಣಕ್ಕೆ. ಸೊ ಹಾಗಾಗಿ ಆ ಬನ್ನಿ, ಆ ನಮ್ಮ ಸ್ನೇಹಿತರೆ, ನಿಮ್ಗೋಸ್ಕರ ನಾವಿದ್ದೀವಿ. ಆಶಾ ಕಿರಣ ಎಂಟರ್ಪ್ರೈಸಸ್ ಇದೆ, ನಿಮ್ ಸಪೋರ್ಟಿಗೋಸ್ಕರ ನಾವು ನಿಂತ್ಕೋತೀವಿ. ಅಂತಂದ್ರೆ ಕೇವಲ ಬೈಬೇಕಿದೆ ಅಂದ ತಕ್ಷಣ ಪೂರ್ತಿಯಾಗಿ ನನಗೇನೆ ತಂದು ಕೊಡ್ಬೇಕನ್ನುವಂತಹ ರೂಲ್ಸ್ ಇರಲ್ಲ ಇಲ್ಲಿ. ನೀವು ನನಗೂ ಕೂಡ ತಗೊಂಡ್ಬರ್ಬೋದು, ಹೊರಗಡೆ ಕೂಡ ಸೇಲ್ ಮಾಡ್ಬೋದು. ಹೊರಗಡೆ ಸೇಲ್ ಆಗದೆ ಇದ್ದಾಗ ಟೆನ್ಷನ್ ಮಾಡ್ಕೊಳ್ಳುವಂತದ್ದು ಅವಶ್ಯಕತೆ ಇಲ್ಲ. ತಗೊಂಡ್ಬಂದು ನಮ್ಗೆ ಕೊಡಿ, ನಿಮ್ಗೆ ಅಗ್ರಿಮೆಂಟ್ ಇದ್ದಿರುತ್ತೆ, ಐದು ವರ್ಷದ ಅಗ್ರಿಮೆಂಟ್ ಇದ್ದಿರುತ್ತೆ, ನೀವು ನಮ್ಗೆ ತಂದು ಕೊಡಿ, ನಾವು ಖುಷಿಯಿಂದ ನಿಮ್ ಮೆಟೀರಿಯಲ್ನ ತಗೋತೀವಿ, ಖುಷಿಯಿಂದ ನಿಮಗೆ ಸ್ಪಾಟ್ ಅಲ್ಲಿ ಅವತ್ತೇ ನಿಮ್ಮ ಪೇಮೆಂಟ್ನ ಕೂಡ ಮಾಡಿ ಕಳಿಸ್ತೀವಿ. ಹಾಗಿದ್ರೆ ತಡ ಯಾಕೆ ಅಲ್ವಾ? ನಿಮ್ಗೊಂದ್ ವೇಳೆ ಈ ಬಿಸ್ನೆಸ್ನ ಮಾಡ್ಬೇಕಂತ ಆಸಕ್ತಿ ಇದೆ ಅಂತಂದ್ರೆ ದಯಮಾಡಿ ಬನ್ನಿ. ತಿರುಮಲ ಹುಬ್ಬಳ್ಳಿ ತಿರುಮಲ ಟ್ರೇಡ್ ಸೆಂಟರ್ ಅಲ್ಲೇ ನಮ್ಮ ಆಫೀಸ್ನ ಇರುವಂತದ್ದು. ಸೊ ಹಾಗೆ ಈಗ ಆ ಬಂದು ನೀವು ಇಲ್ಲಿ ಬಂದು ಅನೇಕ ವಿಷಯಗಳನ್ನ ತಿಳ್ಕೊಂಡು ಬಿಸ್ನೆಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಂಡು ಹೋಗ್ಬೋದು. ಬರೀ ಫೋನ್ ಮಾಡಿಬಿಟ್ಟು ಎನ್ಕ್ವೈರಿ ಕೇಳಲಿಕ್ಕೆ ಹೋಗ್ಬೇಡಿ. ಇಷ್ಟು ಮಾಹಿತಿನ ನಿಮ್ಗೆ ಕ್ಲಿಯರ್ ಆಗಿ ನಾನು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಅಂತ ಅಂದ್ಮೇಲೆ ಮುಂದೆ ನಿಮ್ಗೆ ಮಾಡ್ಬೇಕಂತ ಮನ್ಸಿದ್ರೆ ನೇರವಾಗಿ ಬಂದು ಆಫೀಸ್ನ ವಿಸಿಟ್ ಮಾಡಿ. ನಾನೇ ಇದ್ದಿರ್ತೀನಿ, ನಾನೇ ನಿಮ್ಗೆ ಖುದ್ದಾಗಿ ಪೂರ್ತಿ ಮೆಸೇಜ್ನ ಕೊಡ್ತೀನಿ, ಮಾಹಿತಿನ ಕೊಡ್ತೀನಿ. ಹಾಗಿದ್ರೆ ಬನ್ನಿ, ನಮ್ಮ ಫ್ಯಾಕ್ಟ್ರಿನ ವಿಸಿಟ್ ಮಾಡ್ಕೊಂಡು ಬರೋಣ ಬನ್ನಿ. ಸೊ ಸ್ನೇಹಿತರೆ, ನಮ್ ಕಡೆ ಬೇರೆ ಬೇರೆ ಆದಂತಹ ಮಸಾಲಾ ಪೌಡರ್ಸ್ಗಳು ಸಿಗುತ್ತೆ ನಿಮಗೆ. ಫ್ಯಾನ್ಸಿ ಮಸಾಲಾ ಪೌಡರ್ ಕೂಡ ಸಿಗುತ್ತೆ, ಬ್ಲ್ಯಾಕ್ ಮಸಾಲಾ ಪೌಡರ್ ಸಿಗುತ್ತೆ, ಬ್ರೌನ್ ಮಸಾಲಾ ಪೌಡರ್ ಕೂಡ ಸಿಗುತ್ತೆ. ಈ ತರ ನಿಮಗೆ ಹೊರಗಡೆ ಮಾರ್ಕೆಟ್ ಅಲ್ಲಿ ನೀವು ಬೇರೆ ಬೇರೆ ರೀತಿ ಆ, ಅಗರಬತ್ತಿಗಳನ್ನ ಕೂಡ ತಯಾರಿಸಿ ನೀವು ಸೇಲ್ ಮಾಡಬಹುದು. ಸೊ ಈ ರೀತಿಯಾಗಿ ಎಲ್ಲ ವಿತ್ ಪರ್ಫ್ಯೂಮ್ ಹಾಕಿರುವಂತಹ ಮಸಾಲಗಳು ಕೂಡ ಸಿಗ್ತವೆ. ನೀವೇ ಪರ್ಫ್ಯೂಮ್ನ ಕೂಡ ಡಿಪ್ ಮಾಡಿ ಕೂಡ ನೀವು ಮಾರ್ಕೆಟಿಂಗ್ ಮಾಡ್ಕೋಬಹುದು. ಜೊತೆಗೆ ಈ ರೀತಿಯ ಪೌಚ್ಗಳು ಕೂಡ ಸಿಗ್ತವೆ. ಬೇರೆ ಬೇರೆ ಯಾವ ರೀತಿ ಪರ್ಫ್ಯೂಮ್ನ ತಗೋತೀರಾ ಆ ರೀತಿಯಾದಂತಹ ಪೌಚ್ಗಳು ಕೂಡ ಸಿಗ್ತವೆ ನಿಮಗೆ. ಅಂದ್ರೆ ಇಲ್ಲಿ ನಿಮಗೆ ಸ್ನೇಹಿತರೆ, ನಾನು ಹೇಳುವಂತದ್ದು, ಯಾವುದೇ ಕಾರಣಕ್ಕೂ ನೀವು ಹೊರಗಡೆ ಹೋಗಿ ಬೇರೆ ಏನೋ ಪರ್ಚೇಸ್ ಮಾಡ್ಬೇಕಾಗಿಲ್ಲ. ಎ ಟು ಜೆಡ್ ನಾನೇ ಅವೈಲೇಬಲ್ ಮಾಡಿಸ್ತೀನಿ. ಕಾರಣ ಇಷ್ಟೇ, ನಿಮಗೆ ತೊಂದರೆ ಆಗಬಾರ್ದು, ಜೊತೆಗೆ ನಿಮ್ಮ ಬಿಸ್ನೆಸ್ನ ನೀವು ಉತ್ತಮ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೋ ಹೋಗ್ಲಿಕ್ಕೆ ಸಹಾಯ ಆಗ್ಬೇಕು ಅನ್ನುವಂಥದ್ದು ಕಾರಣಕ್ಕೋಸ್ಕರ. ಇದ್ರ ತಡ ಯಾಕೆ? ಬಿಸ್ನೆಸ್ ಮಾಡೋ ಮನಸ್ಸಿದೆಯಾ? ಆ ನಿಮ್ಮದೇ ಆದಂತಹ ಒಂದು ಆ ಬಿಸ್ನೆಸ್ ನ ತಯಾರು ಮಾಡಿಕೊಂಡು ಹೆಣ್ಣು ಅಬಲೆ ಅಲ್ಲ ಸಬಲೆ ಅನ್ನುವಂತ ಪ್ರೂವ್ ಮಾಡುವಂತ ಮನ್ಸು ನಿಮಗಿತ್ತಂತಂದ್ರೆ ನಿಮ್ ಜೊತೆಯಲ್ಲಿ ನಾನಿದ್ದೀನಿ. ತಡ ಮಾಡಬೇಡಿ. ಇಲ್ಲಿ ಕೆಳಗಡೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಅಡ್ರೆಸ್ ಕೂಡ ಹಾಕಿರ್ತೇನೆ ನಿಮ್ಗೆ. ಸೊ ನೀವು ನೇರವಾಗಿ ಬಂದು ನಮ್ಮನ್ನ ಭೇಟಿ ಮಾಡಿ ಬಿಸ್ನೆಸ್ನ ಶುರು ಮಾಡ್ಕೊಳ್ಳಿ. ಎಷ್ಟೋ ಜನ ಕೇಳ್ತಾರೆ, ಕೇವಲ ಅಗರಬತ್ತಿ ಅಷ್ಟೇ ಏನ್ರಿ, ಬೇರೆ ಬಿಸ್ನೆಸ್ ಇಲ್ವೇನ್ರಿ? ಬೇರೆ ಬೇರೆ ಬೈಬ್ಯಾಕ್ ಬೈಬ್ಯಾಕ್ ಬಿಸ್ನೆಸ್ಗಳು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ಈ ವಿಡಿಯೋ ನಾನು ಪ್ರತ್ಯೇಕವಾಗಿ ಅಗರಬತ್ತಿಗೋಸ್ಕರ ಮಾಡಿರೋ ಸಲುವಾಗಿ ಅಗರಬತ್ತಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಬೇರೆ ಬೇರೆ ಬಿಸ್ನೆಸ್ಗಳು ಕೂಡ ಇದಾವೆ, ಬೈಬ್ಯಾಕ್ ಬಿಸ್ನೆಸ್ಗಳು ಕೂಡ ಇದಾವೆ. ಸೊ ಎಲ್ಲೋ ಹೋಗಿ ಏನೋ ಮಾಡಿ ಮೋಸ ಹೋಗ್ಬೇಡಿ, ದಯಮಾಡಿ ಬನ್ನಿ. ಯಾವಾಗ್ಲೂ ಬಿಸ್ನೆಸ್ ಮಾಡ್ಬೇಕಾದ್ರೆ ಬನ್ನಿ, ಎದುರುಗಡೆ ಕುತ್ಕೊಂಡು ಮಾತಾಡಿ ಸರಿಯಾದ ಮಾಹಿತಿಯನ್ನ ತಗೊಂಡು ಆ ಬಿಸ್ನೆಸ್ನ ಶುರು ಮಾಡಿ ಅಂತ ಹೇಳ್ತೀನಿ. ಸೊ ನಮ್ಮ ಆಫೀಸ್ ಬಂದ್ಬಿಟ್ಟು ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್, ಮಿಲಿಜನ್ ರೋಡ್ ಅಲ್ಲಿ ತಿರುಮಲ ಟ್ರೇಡ್ ಸೆಂಟರ್ ಅಂತ ಬರುತ್ತೆ. ಅಥವಾ ನೀವು ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ ಹತ್ರ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೀವು ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿ. ತಿರುಮಲ ಟ್ರೇಡ್ ಸೆಂಟರ್ ಗ್ರೌಂಡ್ ಫ್ಲೋರ್ ಅಲ್ಲಿ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಫೋನ್ ಮಾಡಿದ್ರೆ ಸಾಕು, ನಾನು ನಿಮಗೆ ಎಲ್ಲಿ ಬರುತ್ತೆ ಅಂತ ಹೇಳಿ ನಾನು ನಿಮಗೆ ಕರೆಸ್ಕೋತೀವಿ. ಸೊ ಇಂದಿನ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ, ನಾವು ಸಿಗೋಣ ಇನ್ನೊಂದು ಅದ್ಭುತವಾದಂತಹ ಬಿಸ್ನೆಸ್ ಮಾಹಿತಿಯೊಂದಿಗೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.